ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರಶಾಂತ್ ಕುನ್ನೂರ. ನನ್ನ ಯೂಟ್ಯೂಬ್ ಚಾನಲ್ ಎಜು ಸ್ಮಾರ್ಟ್ ಇನ್ಫೋಗೆ ಎಲ್ಲರಿಗೂ ಸ್ವಾಗತ. ನೀವೇನಾದರೂ ಪ್ರಪ್ರಥಮವಾಗಿ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇಂದು ಫೋನ್ ಪೇ ಮೂಲಕ ಎಲೆಕ್ಟ್ರಿಕ್ ಬಿಲ್ಲನ್ನು ಹೇಗೆ ಕಟ್ಟುವುದನ್ನು ಕಟ್ಟಬಹುದು ಎಂಬುದನ್ನು ನೋಡೋಣ. ಸೊ ಮೊದಲಿಗೆ ಫೋನ್ಪೇಯನ್ನು ಓಪನ್ ಮಾಡಿ. ಫೋನ್ ಪೇ ಓಪನ್ ಮಾಡಿದ ತಕ್ಷಣ ಈ ರೀತಿ ಫೇಸ್ ತೆರೆದುಕೊಳ್ಳುತ್ತೆ. ಅದನ್ನು ಸ್ಕ್ರಾಲ್ ಡೌನ್ ಮಾಡಿ. ರೀಚಾರ್ಜ್ ಆ್ಯಂಡ್ ಪೇ ಬಿಲ್ಸ್ ಇಲ್ಲಿದೆ ನೋಡಿ ಎರಡನೇದು. ಅದರ ಕೆಳಗಡೆ ಎಲೆಕ್ಟ್ರಿಸಿಟಿ ಅಂತ ಒಂದು ಬಲ್ಬ್ ಸೈನ್ ಇದೆಯಲ್ಲ, ಅದರ ಮೇಲೆ ಕ್ಲಿಕ್ ಮಾಡಿ. ಸೊ ಅದರ ಮೇಲೆ ಕ್ಲಿಕ್ ಮಾಡಿದಾಗ ಮತ್ತೆ ಫೇಸ್ ತೆರೆದುಕೊಳ್ಳುತ್ತೆ. ಆ ಫೇಸ್ ತೆರೆದುಕೊಂಡಾಗ ನೀವು ಬೇಕಾದರೆ ಅಲ್ಲಿ ನಿಮ್ಮ ವಿಭಾಗ gescom, hescom, bescom ಈ ರೀತಿ ಇದೆಯಲ್ಲ, ನೀವು ಯಾವ ವಿಭಾಗ ತುಂಬ್ತೀರಿ ಅದನ್ನು ಆ ಒಂದು ಇನಿಷಿಯಲ್ ಅಲ್ಲಿ ಸರ್ಚ್ ಕೊಟ್ಟರೆ ಅದು ತೆರೆದುಕೊಳ್ಳುತ್ತೆ. ಸೊ ಇಲ್ಲಿ ನಂದು Gulbarga electricity supply corporation limited gescom ಅಡಿ ಬರುತ್ತೆ. ಸೊ ನಾನು ಕರೆಂಟ್ ಬಿಲ್ ತುಂಬಬೇಕು. ಹೀಗೆ ಕರೆಂಟ್ ಬಿಲ್ ತುಂಬುವುದರಿಂದ ಸೊ ಇಲ್ಲಿ ಒಂದು ಕಸ್ಟಮರ್ I D ಅಂತ ಕೇಳುತ್ತೆ. ಆ ಕಸ್ಟಮರ್ I ಡಿಯನ್ನು ಇಲ್ಲಿ ನಮೂದು ಮಾಡಬೇಕು. ಆ ಕಸ್ಟಮರ್ I D ಅಂದರೆ ಯಾವುದು ನೋಡೋಣ. ಸೊ ಸರ್ಚ್ ಕೊಟ್ಟೆ ಇಲ್ಲಿ ಕೇಳುತ್ತೆ ನೋಡಿರಿ, ಕಸ್ಟಮರ್ I D ಅಲ್ಲ, consumer number. So consumer number ಅಂದರೆ ಏನು? ನಿಮ್ಮ ಕರೆಂಟ್ ಬಿಲ್ಲನ್ನು ನೋಡಿ ಒಮ್ಮೆ. ಇಲ್ಲಿದೆ ನೋಡಿ, ಆರ್ ಆರ್ ಸಂಖ್ಯೆ ಕೆಳಗಡೆ ಇಲ್ಲಿ ರೌಂಡ್ ಮಾರ್ಕ್ ಮಾಡಿದ್ದು ಗ್ರಾಹಕರ I D ಸಂಖ್ಯೆ, ಆ ಸಂಖ್ಯೆಯನ್ನು ಇಲ್ಲಿ ನಮೂದು ಮಾಡಬೇಕು. ಸೊ ಅಲ್ಲಿ ನಮೂದು ಮಾಡಿದೆ. ಸೊ ಇಲ್ಲಿ ಬಂತು ನೋಡಿ, ಕರೆಂಟ್ ಬಿಲ್ಲಿನ ಹಣವನ್ನು ಮೂರು ರೀತಿಯಾಗಿ U P I, debit card, credit card ಮೂಲಕ ತುಂಬಬಹುದು. ಸೊ ನಾನೀಗ ಕ್ರೆಡಿಟ್ ಕಾರ್ಡನ್ನು ಆಯ್ಕೆ ಮಾಡಿಕೊಂಡಿದ್ದೇನೆ. ಸೊ credit card ಆಯ್ಕೆ ಮಾಡಿ ಅದಕ್ಕೆ ಕ್ಲಿಕ್ ಕೊಟ್ಟಾಗ ಅದು ಪ್ರೊಸೆಸಿಂಗ್ ಆಗುತ್ತೆ, ಪೇಮೆಂಟು. ಸೊ ಪ್ರೊಸೆಸಿಂಗ್ ಆಗಿ ನೋಡಿ ಅದು ಸಕ್ಸಸ್ಫುಲ್ಲಾಗಿ ನಮ್ಮ ಫೋನ್ಪೇಯಿಂದ ಡೆಬಿಟ್ ಆಯಿತು. So your Gulbarga electricity supply corporation limited bill of six hundred ten has been paid successfully. So successfully paid ಆದ ಮಾಹಿತಿ ಬಂತು. ಬೇಕಾದ್ರೆ ಇಲ್ಲಿ ವ್ಯೂಸ್ ಡೀಟೇಲನ್ನು ನೋಡಿ. ಇಲ್ಲೇನಿದೆ ಟ್ರಾನ್ಸಾಕ್ಷನ್ I D ಅದಲ್ಲ, ಅದನ್ನು ಕಾಪಿ ಮಾಡಿಕೊಂಡು ಸೇವ್ ಮಾಡಿಟ್ಕೋಬೋದು. ಇಲ್ಲ ನಿಮ್ಮ ಫೋನ್ ಪೇ ಟ್ರಾನ್ಸಾಕ್ಷನ್ ಹಿಸ್ಟ್ರಿಯಲ್ಲಿ ಕೂಡ ಇದು ಸೇವ್ ಆಗಿರುತ್ತೆ. ಎಲ್ಲರಿಗೂ ಧನ್ಯವಾದಗಳು.